Prime number ಅಂದರೆ a number which cannot be divided by any other number is called as a prime number. ಕನ್ನಡದಲ್ಲಿ ಅವಿಭಾಜ್ಯ ಸಂಖ್ಯೆ ಅಂತಾರೆ. ಹೆಸರಲ್ಲೇ ಇದೆ, ಅವಿಭಾಜ್ಯ ಅಂದರೆ ಆ ನಂಬರ್ನ ಭಾಗಿಸಲು ಸಾಧ್ಯವಿಲ್ಲ, ಭಾಗ ಮಾಡೋಕ್ಕಾಗಲ್ಲ, ಬೇರೆ ಸಂಖ್ಯೆಯಿಂದ ಭಾಗ ಆಗಲ್ಲ, ಅದನ್ನು ಪ್ರೈಮ್ ನಂಬರ್ ಅಂತ ಹೇಳ್ತೀವಿ. ನೋಡಿ, ಫೋರ್ ತಗೊಂಡ್ರೆ ಇದು ಟೂ ಇಂದ ಡಿವೈಡ್ ಆಗುತ್ತೆ, two one two two ಝ. Six ತಗೊಂಡ್ರೆ ಟೂ ಇಂದ ಡಿವೈಡ್ ಆಗುತ್ತೆ, ಟೂ ತ್ರೀ ಝ. ಏಯ್ಟ್ ತಗೊಂಡ್ರೆ ಟೂ ಇಂದ ಆಗುತ್ತೆ ಮತ್ತೆ ಫೋರ್ ಇಂದ ಆಗುತ್ತೆ, ಫೋರ್ ಟೂ ಝ. ಅದೇ ರೀತಿ ಟೆನ್ ತಗೊಂಡ್ರೆ ಟೂ ಇಂದ ಆಗುತ್ತೆ ಮತ್ತೆ ಫೈವ್ ಇಂದ ಆಗುತ್ತೆ, ಟೂ ಫೈವ್ ಝ ಟೆನ್. ಇದೆಲ್ಲ ಪ್ರೈಮ್ ನಂಬರ್ ಅಲ್ಲ, ಇವೆಲ್ಲ ಪ್ರೈಮ್ ನಂಬರ್ ಅಲ್ಲ, ಅವಿಭಾಜ್ಯ ಸಂಖ್ಯೆ ಅಲ್ಲ. ನೋಡಿ, ಟೂ ತಗೊಂಡ್ರೆ ಇದನ್ನ ಡಿವೈಡ್ ಮಾಡೋಕ್ಕಾಗಲ್ಲ, this is a prime number, ಇದು ಪ್ರೈಮ್ ನಂಬರ್. ತ್ರೀ ತಗೊಂಡ್ರೆ ಇದು ಬೇರೆ ಅಂಕೆಯಿಂದ ಡಿವೈಡ್ ಮಾಡೋಕ್ಕಾಗಲ್ಲ, ಇದು prime number. Next four, this is not a prime number, two ಇಂದ ಡಿವೈಡ್ ಆಗುತ್ತೆ. ಫೈವ್, ಫೈವು ಪ್ರೈಮ್ ನಂಬರ್, ಬೇರೆ ಅಂಕೆಯಿಂದ ಡಿವೈಡ್ ಆಗೋಕ್ಕಾಗಲ್ಲ. ಸಿಕ್ಸ್ ಟೂ ಇಂದ ಡಿವೈಡ್ ಆಗುತ್ತೆ ಮತ್ತೆ ತ್ರೀ ಇಂದ ಡಿವೈಡ್ ಆಗುತ್ತೆ, this is not a prime number. Seven ಇದು ಬೇರೆ ಅಂಕೆಯಿಂದ ಡಿವೈಡ್ ಮಾಡೋಕ್ಕಾಗಲ್ಲ, ಇದು ಪ್ರೈಮ್ ನಂಬರ್. ನೆಕ್ಸ್ಟು ಏಯ್ಟ್, ಇದು ಟೂ ಇಂದ ಡಿವೈಡ್ ಆಗುತ್ತೆ, ಫೋರ್ ಇಂದ ಆಗುತ್ತೆ, ಇದು ಪ್ರೈಮ್ ನಂಬರ್ ಅಲ್ಲ. ನೈನ್ ತ್ರೀ ಇಂದ ಆಗುತ್ತೆ, ಪ್ರೈಮ್ ನಂಬರ್ ಅಲ್ಲ. ಟೆನ್ ಟೂ ಇಂದ ಆಗುತ್ತೆ, ಫೈವ್ ಇಂದ ಡಿವೈಡ್ ಆಗುತ್ತೆ, ಪ್ರೈಮ್ ನಂಬರ್ ಅಲ್ಲ. ಇಲೆವೆನ್, ಇಲೆವೆನ್ ಯಾವ ನಂಬರಿಂದನೂ ಡಿವೈಡ್ ಆಗಲ್ಲ, ಇದು prime number. Next twelve, two ಇಂದ ಆಗುತ್ತೆ, ಸಿಕ್ಸ್ ಇಂದ ಡಿವೈಡ್ ಆಗುತ್ತೆ, this is not a prime number. Thirteen ಯಾವುದರಿಂದನೂ divide ಮಾಡೋಕ್ಕಾಗಲ್ಲ, ಇದು prime number. Next fourteen, two ಇಂದ ಡಿವೈಡ್ ಆಗುತ್ತೆ, ಸೆವೆನ್ ಇಂದ ಡಿವೈಡ್ ಆಗುತ್ತೆ, ಇದು ಪ್ರೈಮ್ ನಂಬರ್ ಅಲ್ಲ. ನೆಕ್ಸ್ಟು ಫಿಫ್ಟೀನ್, ತ್ರೀ ಇಂದ ಡಿವೈಡ್ ಆಗುತ್ತೆ, ಇದು ಪ್ರೈಮ್ ನಂಬರ್ ಅಲ್ಲ. ಸಿಕ್ಸ್ಟೀನ್ ಟೂ ಇಂದ ಆಗುತ್ತೆ, ಏಯ್ಟ್ ಇಂದ ಆಗುತ್ತೆ, ಇದು ಪ್ರೈಮ್ ನಂಬರ್ ಅಲ್ಲ. ಸೆವೆಂಟೀನ್ ನಂಬರ್ ಯಾವುದರಿಂದ ಡಿವೈಡ್ ಆಗಲ್ಲ, ಇದು ಪ್ರೈಮ್ ನಂಬರ್. ಏಯ್ಟೀನ್ ಟೂ ಇಂದ ಆಗುತ್ತೆ, ಸಿಕ್ಸ್ ಇಂದ ಆಗುತ್ತೆ, ನೈನ್ ಇಂದ ಆಗುತ್ತೆ, ಇದು ಪ್ರೈಮ್ ನಂಬರ್ ಅಲ್ಲ. ನೈನ್ಟೀನ್ ಯಾವ ನಂಬರಿಂದನೂ ಡಿವೈಡ್ ಆಗಲ್ಲ, ಇದು ಪ್ರೈಮ್ ನಂಬರ್. ಟ್ವೆಂಟಿ ಇದು ಟೂ ಇಂದ ಡಿವೈಡ್ ಆಗುತ್ತೆ, ಇದು ಪ್ರೈಮ್ ನಂಬರ್ ಅಲ್ಲ. ಟ್ವೆಂಟಿ ಒನ್ ಇದು ತ್ರೀ ಇಂದ ಡಿವೈಡ್ ಆಗುತ್ತೆ, ಇದು ಪ್ರೈಮ್ ನಂಬರ್ ಅಲ್ಲ. ಟ್ವೆಂಟಿ ಟೂ ಡಿವೈಡ್ ಆಗುತ್ತೆ, ಪ್ರೈಮ್ ನಂಬರ್ ಅಲ್ಲ. ಟ್ವೆಂಟಿ ತ್ರೀ ಯಾವುದರಿಂದನೂ ಡಿವೈಡ್ ಆಗಲ್ಲ, ಇದು prime number. Next twenty four divide ಆಗುತ್ತೆ, ಟೂ ಇಂದ ಆಗುತ್ತೆ, ತ್ರೀ ಇಂದ ಆಗುತ್ತೆ, ಪ್ರೈಮ್ ನಂಬರ್ ಅಲ್ಲ. ಟ್ವೆಂಟಿ ಫೈವ್ ಫೈವ್ ಇಂದ ಆಗುತ್ತೆ, ಇದು ಪ್ರೈಮ್ ನಂಬರ್ ಅಲ್ಲ. ಟ್ವೆಂಟಿ ಸಿಕ್ಸ್ ಟೂ ಇಂದ ಆಗುತ್ತೆ ಮತ್ತು Twenty six ತರ್ಟೀನಿಂದ ಆಗುತ್ತೆ, ಇದು prime number ಅಲ್ಲ. ಟ್ವೆಂಟಿ ಸೆವೆನ್ ತ್ರೀಯಿಂದ ಆಗುತ್ತೆ, ನೈನಿಂದ ಆಗುತ್ತೆ, prime number ಅಲ್ಲ. ಟ್ವೆಂಟಿ ಏಯ್ಟ್ prime number ಅಲ್ಲ. ಟ್ವೆಂಟಿ ನೈನ್ ಇದು ಯಾವುದರಿಂದನೂ ಡಿವೈಡ್ ಆಗಲ್ಲ, ಇದು prime number. ತರ್ಟಿ ಟೂ ಇಂದ ಆಗುತ್ತೆ, ತ್ರೀಯಿಂದ ಆಗುತ್ತೆ, ಟೆನ್ನಿಂದ ಆಗುತ್ತೆ, ಇದು prime number ಅಲ್ಲ. ತರ್ಟಿ ಒನ್ ಯಾವ ನಂಬರಿಂದನೂ ಡಿವೈಡ್ ಆಗಲ್ಲ, ಇದು prime number. ಆಯಿತಾ? ಯಾವುದೇ ಸಂಖ್ಯೆ ತಗೊಂಡ್ರೆ ಆ ಸಂಖ್ಯೆನ ಬೇರೆ ಸಂಖ್ಯೆಯಿಂದ ಡಿವೈಡ್ ಮಾಡೋಕ್ಕಾಗಲಿಲ್ಲ ಅಂದರೆ ಅವೆಲ್ಲ prime numbers.